ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಇತ್ತೀಚೆಗೆ UPSC ಪರೀಕ್ಷೆಯ ವಿಚಾರ ಭಾರೀ ಸುದ್ದಿಯಾಗಿತ್ತು. ಅದೇ ರೀತಿ ನಮ್ಮ ರಾಜ್ಯದಲ್ಲೂ ಕೂಡ KAS ನಲ್ಲಿ ಅನೇಕ ಗೊಂದಲಗಳು, ವಿವಾದಗಳು ಉಂಟಾಗಿವೆ. ಆದರೆ ಈ ವಿಚಾರವಾಗಿ ಅಭ್ಯರ್ಥಿಗಳು ಪ್ರತಿಭಟನೆ ನಡೆಸಿದರೂ ಕೂಡ ಮಾಧ್ಯಮಗಳಲ್ಲಿ ಹೆಚ್ಚಾಗಿ ವರದಿಯಾಗಿಲ್ಲದಿರುವುದು ತಾರತಮ್ಯದ ಧೋರಣೆಯಂತೆ ಕಾಣುತ್ತಿದೆ. ಇದೇನು KAS ಗೊಂದಲ ಅಂತ ನೋಡೋಣ. 384 ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ನೇಮಕಕ್ಕಾಗಿ ಆಗಸ್ಟ್ 27ರಂದು ನಡೆದಿದ್ದ KPSC ಲಿಖಿತ ಪರೀಕ್ಷೆಯಲ್ಲಿ ಅನೇಕ ತಪ್ಪುಗಳು, ಭಾಷಾಂತರದ ಸಮಸ್ಯೆ ಇದ್ದ ಕಾರಣಕ್ಕಾಗಿ ಪರೀಕ್ಷೆ ಬರೆದ ಅಭ್ಯರ್ಥಿಗಳು ಪ್ರತಿಭಟನೆ ನಡೆಸಿದ್ದರು. ಆ ಪ್ರತಿಭಟನೆಯ ಕೂಗು ಕೊನೆಗೂ ಮುಖ್ಯಮಂತ್ರಿಗಳ ಕಚೇರಿ ತಲುಪಿದೆ. ಮುಖ್ಯಮಂತ್ರಿಗಳು 2 ತಿಂಗಳ ಒಳಗೆ ಮರುಪರೀಕ್ಷೆ ನಡೆಸುತ್ತೇವೆ ಎನ್ನುವ ಮೂಲಕ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಲು ಪ್ರಯತ್ನಿಸಿದ್ದಾರೆ. ಆದರೆ ಈ ತಪ್ಪುಗಳಿಗೆ, ಗೊಂದಲಗಳಿಗೆ ಹೊಣೆಯಾರು ಎಂಬ ಪ್ರಶ್ನೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಪ್ರಶ್ನೆ ಪತ್ರಿಕೆ ತಯಾರಿಸುವಾಗ ತಪ್ಪುಗಳು ಯಾಕಾಗುತ್ತವೆ ಎಂಬುದೇ ಯಕ್ಷ ಪ್ರಶ್ನೆ. ಈ ಬಾರಿ ಭಾಷಾಂತರಕ್ಕೆ AI ಅನ್ನ ಬಳಸಿದ್ದೇ ಗೊಂದಲಕ್ಕೆ ಕಾರಣ ಎಂದು ಹೇಳಲಾಗಿದೆ. ಹಾಗಾದರೆ AI ಬಳಸಿದ ನಂತರ ಅದನ್ನ ಪ್ರೂಫ್ ರೀಡಿಂಗ್ ಮಾಡಬೇಕಾದದ್ದು ಸಂಬಂಧಪಟ್ಟ ಅಧಿಕಾರಿಗಳ ಜವಾಬ್ದಾರಿ. ಕನ್ನಡದ ಪ್ರಶ್ನೆ ಪತ್ರಿಕೆಯನ್ನ ಕನ್ನಡದಲ್ಲೇ ರಚಿಸುವುದನ್ನ ಬಿಟ್ಟು ಇಂಗ್ಲಿಷ್ನಿಂದ ಭಾಷಾಂತರಿಸುವ ಅಗತ್ಯವೇನು ಎಂಬುದು ಕೆಲವರ ಪ್ರಶ್ನೆ. ಕನ್ನಡದಲ್ಲೇ ಪ್ರಶ್ನೆ ಪತ್ರಿಕೆ ರಚಿಸುವಷ್ಟು ಪಾಂಡಿತ್ಯವಂತೂ KPS ಅಧಿಕಾರಿಗಳಿಗೆ ಇದ್ದೇ ಇರುತ್ತದೆ. ಇದಲ್ಲದೆ ಪರೀಕ್ಷಾ ಶುಲ್ಕವನ್ನ ಈಗಾಗಲೇ ಅಭ್ಯರ್ಥಿಗಳಿಂದ ಸ್ವೀಕರಿಸಲಾಗಿದೆ. ಆದರೆ ಮರುಪರೀಕ್ಷೆಯ ಶುಲ್ಕವನ್ನ ಯಾರು ಭರಿಸುತ್ತಾರೆ? KPSC ಅಧಿಕಾರಿಗಳು ಮಾಡಿದ ತಪ್ಪಿಗೆ ಪರೀಕ್ಷೆ ಬರೆದ ಅಭ್ಯರ್ಥಿಗಳಿಗೆ ಏಕೆ ಬರೆ ಎಂಬೆಲ್ಲ ಪ್ರಶ್ನೆಗಳು ಅಭ್ಯರ್ಥಿಗಳನ್ನ ಕಾಡುತ್ತಿವೆ. ಕೇಂದ್ರದ UPSCನಲ್ಲಿ ಗೊಂದಲ ಆದಾಗ ಮಾಧ್ಯಮಗಳ ಮುಂದೆ ತರಹೇವಾರಿ ಹೇಳಿಕೆ ನೀಡಿದವರು ಈಗ ಮೌನಕ್ಕೆ ಜಾರಿರುವುದು ಆಶ್ಚರ್ಯಕರವಾಗಿದೆ. ಗೊಂದಲ ಉಂಟು ಮಾಡಿದ ಅಧಿಕಾರಿಗಳಿಂದಲೇ ಮರುಪರೀಕ್ಷೆಯ ವೆಚ್ಚವನ್ನು ಭರಿಸಬೇಕು. ಕನ್ನಡದ ಪ್ರಶ್ನೆ ಪತ್ರಿಕೆ ಕನ್ನಡದಲ್ಲಿಯೇ ತಯಾರಾಗಬೇಕು. ಯಾವುದೇ ಕಾರಣಕ್ಕೂ ಇಂಗ್ಲಿಷ್ನಿಂದ ಭಾಷಾಂತರ ಮಾಡುವಂತಿರಬಾರದು ಎಂಬೆಲ್ಲ ಬೇಡಿಕೆಗಳು ಈಗ ಕೇಳಿಬರುತ್ತಾ ಇವೆ. ಸರ್ಕಾರ ಈ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಿ ಅಭ್ಯರ್ಥಿಗಳ ಹಿತ ಕಾಯಬೇಕೆಂಬುದು ನಮ್ಮ ಸದಾಶಯ. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ವೀಕ್ಷಿಸಿ Ritam Kannada.